ಇವತ್ತು ಭಾಳ ಒಂದು 2 ವರ್ಷದ ನಂತರ ಜಾಗ ಆದ ನಂತರ ಇವತ್ತು ಒಂದು ಕಾಲ ಕೂಡಿ ಬಂದಿದೆ. ಆಸ್ಪತ್ರೆ ತಲಾ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಿದೆ. ಶೀಘ್ರದಲ್ಲೇ 8 ತಿಂಗಳಿಲ್ಲಂದರೆ 1 ವರ್ಷದೊಳಗೆ ಹೊಸ ಕಟ್ಟಡ ನಿರ್ಮಾಣ ಆಗಲಿಕ್ಕಿದೆ. ಇದರಲ್ಲಿ ಒಂದು ಗ್ರೌಂಡ್ ಫ್ಲೋರ್ ಮತ್ತೊಂದು ಫಸ್ಟ್ ಫ್ಲೋರ್ ಬರುತ್ತೆ. ಇದು ಸಾಧಾರಣ 338 ಸ್ಕ್ವೇರ್ ಮೀಟರ್ಸ್ ವಿಸ್ತಾರವಾದ ಅಂತ ಸುಸಜ್ಜಿತವಾದಂಥ ಒಂದು ಆಸ್ಪತ್ರೆ ಆಗಲಿಕ್ಕಿದೆ. ಇಲ್ಲಿನ ಸ್ಥಳೀಯರಿಗೆ ಇದು ಭಾಳಷ್ಟು ಒಂದು ಬೇಕಾದಂಥ ಒಂದು ಆಸ್ಪತ್ರೆಯಾಗಿ ಮೂಡಿ ಬರಲಿಕ್ಕಿದೆ. ಈಗಾಗಲೇ ಇದು NHM ವತಿಯಿಂದ, ನ್ಯಾಷನಲ್ ಹೆಲ್ತ್ ಮಿಷನಿಂದ ನಮ್ಮ UPHCs urban ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಬಂದಿವೆ. ಅದರಲ್ಲಿ ಈಗಾಗಲೇ ಎಲ್ಲ ನಮ್ಮ ಸ್ಟಾಫ್ ಎಲ್ಲ ಇಲ್ಲೇ ಇದ್ದಾರೆ. ಪೂರ್ತಿ ಪ್ರಮಾಣದಲ್ಲಿ ಸ್ಟಾಫು, ಮೆಡಿಕಲ್ ಆಫೀಸರು, 6 PHCಗಳು, ಒಂದು ಸ್ಟಾಫ್, 2 ಸ್ಟಾಫ್ ನರ್ಸ್, ಮತ್ತು ಹಾಗೆ 2 ಎಲ್ಲರಾಗಿದ್ದಾರೆ. ಎಲ್ಲ ಯಾವುದು ಖಾಲಿ ಇಲ್ಲ ಸರ್. 2 CHOs doctor. ಈಗ ಕಾರ್ಯನಿರ್ವಹಿಸ್ತಿರೋ ಒಂದು ನೆಲ್ಲಿಕಟ್ಟೆಯಲ್ಲಿರುವಂಥದ್ದು ಭಾಳ ಸಣ್ಣ ಒಂದು ಬಿಲ್ಡಿಂಗಲ್ಲಿ ನಾವು ಕಾರ್ಯಾಚರಣೆ ಮಾಡ್ತಾಯಿದ್ದೀವಿ. ಅದು ಭಾಳಷ್ಟು ಇದು ದೊಡ್ಡ ಆಸ್ಪತ್ರೆಗೆ ಶಿಫ್ಟ್ ಆಗಲಿಕ್ಕಿದೆ ಒಂದು. ಹಾಗೆ ಸಾಧಾರಣ ಈ ಭಾಗದಲ್ಲಿ ಬರುವಂಥ ಎಲ್ಲ ಸಾರ್ವಜನಿಕರಿಗೆ ಇದು ಭಾಳಷ್ಟು ಒಂದು ಉಪಯೋಗಕಾರಿಯಾದಂಥ ಆಸ್ಪತ್ರೆ ಆಗಿ ಮೂಡಲಿ ಬರಲಿಕ್ಕೆ ಅಂತ ಹೇಳ್ತಾ ನಾನು 2 ಮಾತುಗಳನ್ನು ಮುಗಿಸ್ತೇನೆ.
ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಾಮೆತ್ತಡ್ಕ ಇದರ ನೂತನ ಕಟ್ಟಡದ ಕಾಮಗಾರಿ ಗುದ್ದಲಿ ಪೂಜೆಯ ಕಾರ್ಯಕ್ರಮದ ಸಾಮೆತ್ತಡ್ಕದಲ್ಲಿ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಾರ್ಯಾಚರಣೆ ಮಾಡ್ತಾ ಇದೆ. ಶಾಲೆಯ ಕಟ್ಟಡದಲ್ಲಿ 6 ವರ್ಷದಿಂದ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕಾರ್ಯಾಚರಣೆ ಮಾಡ್ತಾ ಇದೆ. ಇದು ಫುಲ್ ಪ್ಲೆಜ್ಡ್. ಇದರಲ್ಲಿ ಡಾಕ್ಟರ್ ಇದ್ದಾರೆ, ಬೇರೆ ಬೇರೆ ಅದಕ್ಕೆ ಸಂಬಂಧಪಟ್ಟ ನರ್ಸಿಂಗ್ ಇರ್ಬೋದು, ಸಹಾಯಕರಿರ್ಬೋದು. ಫುಲ್ ಪ್ಲೆಜ್ಡ್ ಪ್ರಾಥಮಿಕ ಆರೋಗ್ಯ ಕೇಂದ್ರ ನಗರದಲ್ಲಿ ಕೆಲಸ ಮಾಡ್ತಾ ಇತ್ತು.
ಇದಕ್ಕೆ ಸುಮಾರು 24 ಸೆನ್ಸ್ ಜಾಗ ಅವಶ್ಯಕತೆ ಇದೆ ಅಂತ ನನ್ನ ಗಮನಕ್ಕೆ ತಂದಿದ್ದರು. ಈ ಜಾಗದ ಅನ್ನು ಇಲ್ಲಿ ಅಲಾಟ್ ಮಾಡಲಿಕ್ಕೆ ಸ್ವಲ್ಪ ತೊಂದರೆಗಳಿತ್ತು. ಸುಮಾರು ನಾನು ಶಾಸಕನಾಗಿ ಸುಮಾರು 6 ತಿಂಗಳ ನಂತರ ಇದಕ್ಕೆ ಇಲ್ಲಿ ಜಾಗವನ್ನು ಮಂಜೂರು ಮಾಡುವ ಕೆಲಸವನ್ನು ಮಾಡಿದ್ದೀವಿ. ಇಷ್ಟವರೆಗೆ ಈ ಕಟ್ಟಡ ಆಗಬೇಕಿತ್ತು, ಯಾಕೆ ತೊಂದರೆ ಆಗಿದೆ ಅಂತ ನಮ್ಮ TH ಅವರೇ ಹೇಳಬೇಕು, ಇಲ್ಲ ಅಧಿಕಾರಿಗಳು ಹೇಳಬೇಕು. ನಾನು ಆವತ್ತಿದ್ದ 2-3 ಸಲ ಕೇಳ್ತಾ ಇದ್ದೆ, ಟೆಂಡರ್ ಆಗಿದೆ, ಸರ್ಕಾರದ ಹಣ ಬಿಡುಗಡೆ ಆಗಿದೆ, ಯಾಕೆ ಆಗಲಿಲ್ಲ, ಇನ್ನೂ ಕಟ್ಟಡ ಆಗಲಿಲ್ಲ ಅಂತ. ಇವತ್ತು ಇದಕ್ಕೆ ಶಿಲಾನ್ಯಾಸ ಮಾಡುವಂಥ ಒಂದು ಮಟ್ಟಕ್ಕೆ ನಾವು ಬಂದಿದ್ದೇವೆ. ತುಂಬ ತಡ ಆಗಿದೆ. ಬಹುಶಃ 6 ತಿಂಗಳಲ್ಲಿ 8 ತಿಂಗಳಲ್ಲಿ ಇದರ ಎಷ್ಟು ಗಡಿ ಟೈಮ್ ಇದೆ ಗುರುಪ್ರಸಾದ್ರೆ, ಎಷ್ಟಿದೆ? 6 ತಿಂಗಳಲ್ಲಿ ಇದರ ಕಾಮಗಾರಿಯನ್ನು ಅವರು ಪೂರ್ಣಗೊಳಿಸಬೇಕಿದೆ. PS ಸೆಂಟರ್ಗಳು ಯಾಕೆ ಬೇಕಂತ ಹೇಳಿದರೆ, ಎಮರ್ಜೆನ್ಸಿಗೆ ಆಸ್ಪತ್ರೆಗೆ ಅಲ್ಲಿ ಲೋಕಲ್ ಏನೇನು ಇದ್ದಾರೆ ಸುತ್ತಮುತ್ತಲಿನವರಿಗೆ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ತೊಂದರೆ ಆಗೋದಿದ್ದರೆ ಸುತ್ತಮುತ್ತಲಿನವರಿಗೆ ಸೇವೆಯನ್ನು ಕೊಡಲಿಕ್ಕೆ ಮತ್ತು ಇಡೀ ಆರೋಗ್ಯದ ಬಗ್ಗೆ ಗಮನವನ್ನು ಸರ್ಕಾರಕ್ಕೆ ಕೊಡುವಂಥದ್ದು, ಆರೋಗ್ಯದ ಬಗ್ಗೆ ಮಾಹಿತಿಯನ್ನು ಕೊಡುವಂಥದ್ದು. ಈಗ ಬೇರೆ ಬೇರೆ ಕಾಯಿಲೆಗಳು ಇರ್ಬೋದು, ಆ ಕಾಯಿಲೆಗಳು ಆ ಸಮಯದಲ್ಲಿ ಮಳೆಗಾಲದಲ್ಲಿ, ಬೇಸಿಗೆಗಾಲದಲ್ಲಿ ಬೇರೆ ಬೇರೆ, ಈಗ ಕೊರೋನಾ ಬಂದಿದೆ, ಯಾರಿಗಾದ್ರೂ ಗೊತ್ತಿತ್ತ? ಹೊರ ದೇಶದಿಂದ ಬಂದು ಬಂದು ನಮ್ಮ ದೇಶಕ್ಕೆ, ಬೇರೆ ಬೇರೆ ದೇಶಗಳಿಗೆ, ಇಡೀ ವಿಶ್ವಕ್ಕೆ ಪಸರಿಸುವಂಥ ಕೆಲಸ ಆಯಿತು. ಅಂಥ ಸಮಯದಲ್ಲಿಯೂ ಕೂಡ ಆ ಭಾಗದಲ್ಲಿ ಕೆಲವು ಬೇರೆ ಬೇರೆ ರೀತಿಯ ರೋಗ ರುಜಿನಗಳು ಬರುವಾಗ ಅದನ್ನು ಗಮನಕ್ಕೆ ತಂದು, ಸರ್ಕಾರದ ಗಮನಕ್ಕೆ ತಂದು, ಈ ಸರ್ಕಾರ ಮತ್ತು ಸಾರ್ವಜನಿಕರ ಆರೋಗ್ಯ ದೃಷ್ಟಿಯಿಂದ ಕೊಂಡಿಯಾಗಿ ಕೆಲಸ ಮಾಡುವಂಥ ಸಂಸ್ಥೆ ಇದು PS ಸೆಂಟರ್ಗಳು. ಇದರಲ್ಲಿ ಸಾರ್ವಜನಿಕ ಅತ್ಯಂತ ಇದು ಬಳಕೆ ಆಗ್ತದೆ. ನಮ್ಮ ಹತ್ರ ಈಗ ಸುಮಾರು ಈ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ 1 ಕೋಟಿ ರೂಪಾಯಿಗಳ ಅನುದಾನ ಬಿಡುಗಡೆ ಆಗಿದೆ. ಅದರ ಜೊತೆಯಲ್ಲಿ ಹಿರೇಬಂಡಾಡಿಯಲ್ಲಿ PS ಸೆಂಟರ್ಗೆ 65 ಲಕ್ಷ, ಬಡಗಣ್ಣೂರಲ್ಲಿ 65 ಲಕ್ಷ, ಕರ್ನೂರಲ್ಲಿ 65 ಲಕ್ಷ, ಕೆಮ್ಮಿಂಜೆಯಲ್ಲಿ 65 ಲಕ್ಷ, ಒಟ್ಟು 2 ಕೋಟಿ 60 ಲಕ್ಷ ರೂಪಾಯಿಗಳ ಈ 4 ಕಡೆಗೆ PH ಸೆಂಟರ್ಗಳು ನಮ್ಮ ಅನುದಾನ ಈಗಲೇ ಬಿಡುಗಡೆ ಆಗಿದೆ. ಇದರಲ್ಲಿ ಕೆಮ್ಮಿಂಜೆಯಲ್ಲಿ ಈಗ ಮಾಡ್ತಾ ಇದ್ದೆ ಅದಲ್ಲ ಡಾಕ್ಟ್ರೇ, ನಮ್ಮ ಗ್ರೌಂಡ್ ಹತ್ರ ಇಟ್ಟ ಜಾಗ ಅದೆಲ್ಲ ಆಗಿದೆ, ಟೆಂಡರ್ ಆಗಿದೆಯಾ? ಎಲ್ಲ ಆಗಿದೆಯಾ? ಈಗ 4 ಇದೆಯೇನಾಗಿದೆ? 4 ಕೂಡ ಆಗಿದೆ. ಯಾಕೆ ಅದಕ್ಕೆ ನೀವು ಶಿಲಾನ್ಯಾಸ ಕಾರ್ಯಕ್ರಮ ಮಾಡಲಿಲ್ಲ?
ಅಲ್ಲ, ಅಲ್ಲೇ ಮಾಡಬೇಕಲ್ಲ, ಗ್ರಾಮದವ್ರಿಗೆ ಗೊತ್ತಾಗಬೇಕಲ್ಲ, ಗ್ರಾಮದಲ್ಲಿ ಗೊತ್ತಾಗಬೇಕಲ್ಲ. ಇಲ್ಲ ಆಗಿದ್ದರೆ ಮಾಡಿ ಅಲ್ಲಿ ಅಟ್ಲೀಸ್ಟ್ ಗ್ರಾಮದವರಿಗೆ ಏನು ಅಂತ ಗೊತ್ತಾಗೋದಿಲ್ಲ. ಅಲ್ಲಿ ಶೆಡ್ ಬರ್ತದ, ಮೇಕೆ ಶೆಡ್ಡ, ಹಂದಿ ಸಾಕುವುದ, ಅಲ್ಲ ಆಸ್ಪತ್ರೆನ ಏನಂತ ಗೊತ್ತಾಗಬೇಕಲ್ಲ. ಅಲ್ಲಿ ಮಾಡಿ ಒಂದು ಎಲ್ಲೆಲ್ಲಿ ಆಗ್ತದೆ ಅಂತ. ಆ ಕಾಂಟ್ರಾಕ್ಟ್ರನ್ನು ಯಾರೇ ಕಾಂಟ್ರಾಕ್ಟರ್ ಆಗಿದೆ ಅವರನ್ನು ಕರೆದು 4 ಅವ್ರಿಗೆ ಒಬ್ಬರಿಗೆ ಆಗಿದೆಯಾ? ಮತ್ತು ಯಾರು ಅವ್ರು ಯಾಕೆ ಕರೆಯುವುದಿಲ್ಲ, ಮಾಡೋದಿಲ್ಲ? ಅಲ್ಲ, ಮಾಡಿದ್ದಾರೆ. ಆ ಗ್ರಾಮದವರನ್ನು ಕರೆದು ಅಲ್ಲಿಯವರು ಕರೆದು ಶಿಲಾನ್ಯಾಸ ಮಾಡಬೇಕಲ್ಲ, ಗೊತ್ತಾಗಬೇಕಲ್ಲ ಅವರಿಗೆ. ಒಮ್ಮೆ ಕರೀರಿ ಅವರನ್ನು. ರಾಜೇಶ್ ಭಟ್ ಯಾರಪ್ಪ ಕರಿ, ಕಾಂಟ್ರಾಕ್ಟರ್ ಕರಿ. ಸೊ ಅದಕ್ಕೂ ಇದು ಮಾಡುವಂಥ ಕೆಲಸವನ್ನು ಮಾಡಿ ಒಂದು ಶಿಲಾನ್ಯಾಸ. ನಾನು ಮೊನ್ನೆ ನೋಡಿದೆ, ಆ ಗ್ರೌಂಡ್ ಹತ್ತಿರ ಮಾಡ್ತಾಯಿದ್ರು. ಮತ್ತು ನಾನೇ ಏನು ಆಗಿದ್ದು ಅಂತ ಹೇಳಿದ್ರೆ PH centre ಅಂತ ಹೇಳಿದ್ರು. ಇಲ್ಲಿ ಒಮ್ಮೆ ಆಗಿದ್ದು, ಅಲ್ಲಿ ಒಮ್ಮೆ ಆಗಿದ್ದು, ಏನಾರು ಮಾಡ್ತಾಯಿದ್ರು. ಸೊ ಹೀಗೆ 2 ಕೋಟಿ 60 ಲಕ್ಷ ರೂಪಾಯಿ ಏನಾಗಿದೆ ಅಂತ ಹೇಳಿದರೆ, ಮೊದಲಿನವರು ದುಡ್ಡು ವಸೂಲು ಮಾಡ್ತಾಯಿದ್ರು, ಹಾಗೆ ಸರಿ ಕೊಡ್ತಾಯಿದ್ರು. ಈಗ ನಾವು ಕರೆಯೋದಿಲ್ಲಲ್ಲ, ಅವ್ರಿಗೆ ಅವರಷ್ಟಕ್ಕೆ ಮಾಡ್ಕೊಂಡು ಹೋಗೋದು. ಕರೆದ್ರೂ ಆಗ್ತದೆ, ಕರೆಯದಿದ್ದರೂ ಆಗ್ತದೆ, ಮಾಡಿದರೂ ಆಗ್ತದೆ. ಈ ಡಾಕ್ಟ್ರಾಗಿ ಅವರ ಕ್ಲಬ್ ಇದಾದರೆ 20-25 ದಿವಸ ಕೆಲಸ, ಗಂಟೆ ಕೆಲಸ ಮಾಡ್ತಾರೆ. ಈಜ ಗೊತ್ತಿಜ ಇದಕ್ಕೆ ಈಜ 2 ವರ್ಷ ಬೇಡ. ಸ್ವಲ್ಪ ನಾವು ಡಾಕ್ಟ್ರು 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 ನಮ್ಮವರು ನಮ್ಮ ಅಂತ ಬೇಗ ದುಡ್ಡು ಪಾಸಾಗಿದೆ, ದುಡ್ಡು ಬಾಕಾಗಿ 1 ವರ್ಷ ಆಗಿದೆ. ಸ್ವಲ್ಪ ಬೇಗ ಬೇಗ ಮಾಡಿಸಿ ಡಾಕ್ಟ್ರೇ, ಬೇಗ ಬೇಗ. ಇವರ ನಿಮ್ಮದು ಲೇಟ್ ಆಗಿದೆಯಾ? ಬೇಗ ಬೇಗ ಮಾಡಿಸಿ. ಈಗೆಲ್ಲ ಅವರಿಗೆ ನಾವು ಹೇಳೋದು, ನಿಮಗೆ ಹೇಳೋದು, ದುಡ್ಡು ಸ್ಯಾಂಕ್ಷನ್ ಆಗಿ ಇಷ್ಟು ದಿವಸ ಯಾಕೆ ಆಗೋದು? ಇದಕ್ಕೆ ಜಾಗ ಸ್ಯಾಂಕ್ಷನ್ ಮಾಡಿ ನಾನು 1.5 ವರ್ಷ ಆಯಿತು, ಆಗಲಿಲ್ಲ. 1.5 ವರ್ಷ ಏನು ಮಾಡ್ತಾಯಿದ್ರಿ? 1.5 ವರ್ಷ ನಮಗೆ ಹೇಳಬೇಕು ಇವರೇ. ಈಗ ನಿಮಗೆ ನಾನು ಹೇಳೋದಿಲ್ಲ, ಬೈ ಚಾನ್ಸ್ ಲೇಟ್ ಆದರೆ ನಮಗೆ ಹೇಳಿ, ಅಲ್ಲಿ ಏನಾಗ್ತದೆ, ಯಾಕೆ ಟೆಂಡರ್ ಲೇಟ್ ಮಾಡ್ತಾರೆ, ಏನು ಮಾಡ್ತಾರೆ, ಏನು ಆಗಬೇಕಲ್ಲ. ನೋಡಿ, ನಿಮಗೆ 60 ವರ್ಷ ಅಲ್ಲ ರಿಟೈರ್ಮೆಂಟ್, ನಮಗೆ 5 ವರ್ಷಕ್ಕೆ ಜನ ಎಲ್ಲ ಕಟ್ತಾರೆ. ಅದೆಲ್ಲ ಕೇಳೋಣ ನಾವು. ನಿಮಗೆ ಮಾತಾಡೋದಿಲ್ಲ, ನಾನು ಕಟ್ಟು ಕಟ್ಟು ಮಾಡಿ ಮಾತಾಡೋದು. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ನಮಗೇನು ಬೇರೇನು ಬೇಡ. ಆಗುವಂಥ ದುಡ್ಡು ಕಷ್ಟ ಬಂದದ್ದನ್ನು ಆಗಾಗ ನಾವು ಅದನ್ನು ಮಾಡಿ ಜನರಿಗೆ ಅರ್ಪಣೆ ಮಾಡಬೇಕು ಅಂತ ನಾನು ಅಷ್ಟೇ ಹೇಳೋದು, ಬೇರೆ ನಮಗೆ ಏನೇ ಅದರಲ್ಲಿ ಏನಿಲ್ಲ. ಹಾಗೆ ದಯಮಾಡಿ ಅದನ್ನು ಕೂಡ ಕಾಂಟ್ರಾಕ್ಟರನ್ನು ಕರೀರಿ. ಒಂದಲ್ಲಿ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಮಾಡುವ ಜೊತೆಯಲ್ಲಿ ಆರೋಗ್ಯ ಸೇವೆಗಳು ಏನೇನಿದೆ ಅದನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡಬೇಕಿದೆ. ಆ ರೀತಿ ಮಾಡುವ ಕೆಲಸವನ್ನು ಮಾಡುವ. ಇವತ್ತು ಕೂಡ ಈಗ ಇಲ್ಲಿ 8 ತಿಂಗಳ 6 ತಿಂಗಳ ಅವಕಾಶವನ್ನು ಕೊಟ್ಟಿದ್ರಿ. 6 ತಿಂಗಳಲ್ಲಿ ಅದನ್ನು ಇಲ್ಲಿ ಶಿಫ್ಟ್ ಮಾಡುವಂಥ ಕೆಲಸಗಳಾಗಬೇಕು. ಸಾರ್ವಜನಿಕ ಏನೇನು ಸರ್ಕಾರದಿಂದ ಬರ್ತದೆ ಅದು ಅವರಿಗೆ ಮುಟ್ಟುವಂಥ ಕೆಲಸಗಳು ಆಗಬೇಕು ಅನ್ನುವ ಮಾತನ್ನು ಹೇಳಿ, ಆದಷ್ಟು ಬೇಗ ಈ ಇವತ್ತು ಶಿಲಾನ್ಯಾಸ ಮಾಡುವಂಥ ಈ ಬಿಲ್ಡಿಂಗು ಲೋಕಾರ್ಪಣೆ ಆಗಲಿ, ಸಮಾಜಕ್ಕೆ ಒಳ್ಳೆಯ ಸೇವೆಯನ್ನು ಕೊಡಲಿ. ಆರೋಗ್ಯ ಇಲಾಖೆಯಿಂದ ಕೂಡ ಮುಂದಿನ ದಿವಸದಲ್ಲಿ ನಮಗೆ ಮೆಡಿಕಲ್ ಕಾಲೇಜ್ ಈಗಲೇ ನಮ್ಮ ಮುಖ್ಯಮಂತ್ರಿಗಳು ಅನೌನ್ಸ್ ಮಾಡಿದ್ದಾರೆ. ಅದಕ್ಕೆ ಕೂಡ ಟೆಂಡರ್ ಕರೆಯುವ ಕೆಲಸಗಳು ಮುಂದಿನ ದಿವಸಗಳಾಗಬೇಕು. ಅದನ್ನು ಆರೋಗ್ಯ ಇಲಾಖೆಯಿಂದ ತೆಗೆದು ನಾವು ವೈದ್ಯಕೀಯ ಇಲಾಖೆಗೆ ಆ ಕಡತವನ್ನು ಬದಲಾವಣೆ ಮಾಡಲಿಕ್ಕೆ ಮನವಿಯನ್ನು ಮಾಡಿದ್ದೀವಿ. ಹೊಸ ಜಾಗದಲ್ಲಿ ಬನ್ನೂರಲ್ಲಿ ಮಾಡಬೇಕು ಅನ್ನುವ ನಮ್ಮ ಕಲ್ಪನೆ ಇದೆ. ಅದನ್ನು ಕೂಡ ಬನ್ನೂರಲ್ಲಿ ಮಾಡುವಂಥ ಕೆಲಸ. ಅಲ್ಲಿ ಮತ್ತು ಫಿಸಿಯೋಥೆರಪಿ ಮತ್ತು ನರ್ಸಿಂಗು ಮತ್ತು ಆಯುರ್ವೇದಿಕ್ ಕಾಲೇಜಿಗೂ ಕೂಡ ಸುಮಾರು 25 ಕೋಟಿ ರೂಪಾಯಿಯ ಪ್ರಪೋಸಲ್ ಈಗಲೇ ಹೋಗಿದೆ. 30 ಬೆಡ್ಡಿನ ಆಯುರ್ವೇದಿಕ್ ಹಾಸ್ಪಿಟಲ್ ಕೂಡ ನಮಗೆ ಆಗುವಂಥ ಅವಶ್ಯಕತೆಗಳು ಇಲ್ಲಿ ಇದೆ. ಆ ಪೂರ್ತಿ ಪುತ್ತೂರಿಗೆ ಏನೇನು ಅಭಿವೃದ್ಧಿಗಳಾಗಬೇಕಾ ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತೇವೆ. ನಾವು ಅಧಿಕಾರಿಗಳಿಗೆ ಏನಾದರೂ ಮಾತಾಡಿದರೆ ನಮ್ಮ ವೈಯಕ್ತಿಕ ನೆಲೆಯಲ್ಲಿ ಅಂದ್ರೆಲ್ಲ ನಮಗೆ ಒಟ್ಟು ನೀವು ಕೂಡ ಈ ಭಾಗದವರು, ನೀವೆಲ್ಲ ಅದಕ್ಕೆ ಸಹಕಾರಗಳನ್ನು ಕೊಟ್ಟರೆ ಬಹುಶಃ ನಾವು ಕೂಡ ನಮ್ಮ ಸಮಯದಲ್ಲಿ ಒಳ್ಳೆಯ ಕೆಲಸವನ್ನು ಈ ಸಮಾಜಕ್ಕೆ ಮಾಡಿದ್ದು ಅನ್ನುವ ವಿಚಾರ ಆಗ್ತದೆ. ಅದು ನಾವೊಂದು ಮಾಡಿದ ಸಾಧನೆಗಳು ಕೂಡ ಆಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಜೊತೆ ಜೊತೆ ಸೇರಿ ಕೆಲಸ ಮಾಡುವಂಥ ಅವಶ್ಯಕತೆ ಇದೆ ಅನ್ನುವ ಮಾತನ್ನು ಹೇಳುತ್ತಾ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಸಾಮೆತ್ತಡ್ಕದಲ್ಲಿ ಸರ್ಕಾರದ ವತಿಯಿಂದ ಇಲ್ಲಿ 1 ಕೋಟಿ ರೂಪಾಯಿಯ ಅನುದಾನದಿಂದ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರ ನಿರ್ಮಾಣ ಆಗಲಿಕ್ಕಿದೆ. ಅದರ ಗುದ್ದಲಿ ಪೂಜೆ ಇವತ್ತು ನಮ್ಮ ಶಾಸಕರಿಂದ, ಅವರು ಇದಕ್ಕಾಗಿ ಬಹಳಷ್ಟು ಪ್ರಯತ್ನ ಪಟ್ಟಿದ್ದಾರೆ. ಜಾಗ ಇದಕ್ಕೆ ಮಂಜೂರು ಮಾಡಿಸಿ, ಸರ್ಕಾರದಿಂದ ಹಣ ಮಂಜೂರು ಮಾಡಿಸಿ ಇದಕ್ಕೆ ಬೇಕಾದ ವ್ಯವಸ್ಥೆಗಳನ್ನೆಲ್ಲ ಮಾಡಿದ್ದಾರೆ. ಇನ್ನು ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಈ ಕಾಂಟ್ರಾಕ್ಟ್ ತಗೊಂಡಿದ್ದಾರೆ ಅವರು, ಇಂಜಿನಿಯರು, ಆರೋಗ್ಯ ಇಲಾಖೆಯವರು, ಅದರೊಂದಿಗೆ ನಮ್ಮ ಸಾಮೆತ್ತಡ್ಕ ವಠಾರ ಜನ, ಸಾಮೆತ್ತಡ್ಕ ವಠಾರದ ಜನರಿಂದ ಏನು ಆಗಬೇಕಾಗಿದೆ ಇಲ್ಲಿನ ಕಟ್ಟಡದ ನಿರ್ಮಾಣಕ್ಕೆ ಮತ್ತು ಮುಂದೆ ಆಗಬೇಕಾದಂಥ ಕಾರ್ಯಕ್ರಮಕ್ಕೆ ಏನೇನು ಸಹಕಾರ ಬೇಕು ಅದನ್ನೆಲ್ಲ ಕೊಡಲಿಕ್ಕೆ ಬಹುಶಃ ನಮ್ಮ ವಠಾರ ಯಾರೂ ಹಿಂಜರಿಯಲಿಕ್ಕಿಲ್ಲ. ಯಾರು ನಿಮಗೆ ಸಹಕಾರ ಕೊಡಬೇಕೋ ಅವರು ಬಂದು ಸಹಕಾರ ಕೊಡ್ತಾರೆ. ಹಾಗಾಗಿ ಆದಷ್ಟು ಬೇಗನೆ ಈ ಕಟ್ಟಡ ನಿರ್ಮಾಣ ಆಗಿ ಇಲ್ಲಿ ನಗರದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಉದ್ಘಾಟನೆ ಆಗಿ ಈ ವಠಾರದ ಜನರಿಗೆ ಆರೋಗ್ಯವನ್ನು ಕೊಡುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಲಿ ಅಂತ ಹೇಳಿ ನಾನು ಎಲ್ಲರನ್ನೂ ಅಭಿಪ್ರಾಯ ಪಡ್ತಾ ಇದ್ದೇನೆ. ಇದಕ್ಕೆ ಪರಮಾತ್ಮ ಅನುಗ್ರಹ ಮಾಡಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It will look really good on you. Amma? Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.